ಸರ್ಕಾರ ಕೂಡಲೇ ಬಿಡುಗಡೆ ಮಾಡಲೇಬೇಕು. ಬಿಸಿಯೂಟ ನೌಕರರನ್ನು ಕಡೆಗಣಿಸಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಮಾಡಲೇಬೇಕು. ಉತ್ತರ ಪ್ರದೇಶ ಹಾಗೂ ಪಂಜಾಬ್ ಮಾದರಿಯಲ್ಲಿ ಹನ್ನೆರಡು ತಿಂಗಳ ಕೆಲಸ ಕೊಡಲೇಬೇಕು. ಉತ್ತರ ಪ್ರದೇಶ ಹಾಗೂ ಪಂಜಾಬ್ ಮಾದರಿಯಲ್ಲಿ ಹನ್ನೆರಡು ತಿಂಗಳ ಕೆಲಸ ಕೊಡಲೇ. ಬಿಸಿಯೂಟ ನೌಕರರನ್ನು ಕಡೆಗಣಿಸಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬಿಸಿ ಜಿಂದಾಬಾದ್. ಆಗಸ್ಟ್ ಸೆಪ್ಟೆಂಬರ್ ತಿಂಗಳ ಬಾಕಿ ವೇತನ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಲೇಬೇಕು. ವೇತನ ಕೊಡದೆ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬಿಸಿಯೂಟ ನೌಕರರನ್ನು ಕಾರ್ಮಿಕರೆಂದು ಪರಿಗಣನೆ ಆಗಲೇಬೇಕು. ಕೆಲಸದ ಅವಧಿಯನ್ನು ನಾಲ್ಕು ಗಂಟೆಯಿಂದ ಜಿಂದಾಬಾದ್. ಬಿಸಿಯೂಟ ನೌಕರರನ್ನು ಕಡೆಗಣಿಸಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ. ಸೆಪ್ಟೆಂಬರ್ ತಿಂಗಳ ಬಾಕಿ ವೇತನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತೇಳಿ ನಾವು ಇವತ್ತು ಇಲಾಖೆ ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ವಿ. ಬಿಸಿ ಊಟ ನೌಕರರು ಕೂಡ ಬೆಂಕಿಯಲ್ಲಿ ದಿನದ ದಿನಕ್ಕೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಕಳೆದ ಎರಡು ತಿಂಗಳ ಬಾಕಿ ವೇತನ ಇನ್ನೂ ಕೂಡ ಕೊಟ್ಟಿಲ್ಲ. ಯಾಕೆಂತಂದರೆ ಅವರಿಗೆ ಕೊಡ್ತಾ ಇರ್ತಕ್ಕ ವೇತನ ಕೂಡ ಕಡಿಮೆ, ನಾಲ್ಕು ಸಾವಿರ ಆರರಿಂದ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಾರೆ. ಆ ಕೊಡ್ತಕ್ಕಂಥ ಅತ್ಯಲ್ಪ ವೇತನ ಕೂಡ ಆ ಕಾಲ ಕಾಲಕ್ಕೆ ಕೊಡ್ತಾ ಇಲ್ಲ. ನಾವೇನು ಒತ್ತಾಯ ಮಾಡ್ತಾ ಇದ್ದೀವಿ ಅಂದರೆ ಪ್ರತಿ ತಿಂಗಳ ಮೊದಲನೇ ವಾರದಲ್ಲಿ ಐದನೇ ತಾರೀಕು ಒಳಗೆ ಅವರಿಗೆ ಸಂಬಳವನ್ನು ಹಾಕಬೇಕು. ಬಿಸಿ ಊಟವನ್ನು ಯಾವುದೇ ಸ್ವರೂಪದ ಖಾಸಗೀಕರಣವನ್ನು ಮಾಡಬಾರ್ದು. ಮತ್ತು ಈ ಸೇವೆ ಕಾಯಂ ಆಗೋರಿಗೆ ಕೂಡ ಇಪ್ಪ ಬಿಸಿ ಊಟ ನೌಕರಿಗೆ ಇಪ್ಪತ್ತಾರು ಸಾವಿರ ಕನಿಷ್ಠ ವೇತನವನ್ನು ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಹಿಂದಿನಂತೆ ಎಸ್ ಡಿ ಎಮ್ ಸಿ ಖಾತೆಯನ್ನು ಬದಲಾವಣೆ ಮಾಡಬೇಕು. ಮತ್ತು ಹಾಜರಾತಿ ಆಧಾರದಲ್ಲಿ ಏನು ಬಿಸಿ ಊಟವನ್ನು ನೌಕರನ್ನು ತೆಗೆದಾಕ್ತಾ ಇದ್ದಾರೆ, ಅದನ್ನು ಸರ್ಕಾರ ನಿಲ್ಲಿಸಬೇಕು. ಮತ್ತು ಹದಿನೆಂಟು ಮಕ್ಕಳಿಗೆ ಒಬ್ಬರಿಗೆ ಕಡ್ಡಾಯವಾಗಿ ಅಡುಗೆಯವರು ಶಾಲೆಗಳಲ್ಲಿ ಇರಬೇಕು. ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನು ಇವರು ಶಾಲೆಗಳಲ್ಲಿ ಕೈತೋಟಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ನಿರ್ವಹಣೆ ಮಾಡ್ತಾ ಇದ್ದಾರೆ, ಆ ಕೂಲಿಯನ್ನು ಕೂಡ ಇವರಿಗೆ ನಾವು ಕೊಡಬೇಕು ಅಂತ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮತ್ತು ನೌಕರ ಮೇಲೆ ಆಗ್ತಾ ಇರ್ತಕ್ಕಂಥ ಶಾಲೆಗಳಲ್ಲಿ ದಬ್ಬಾಳಿಕೆ ದೌರ್ಜನ್ಯವನ್ನು ತಡೆಗಟ್ಟಬೇಕು ಅಂತ ಕೂಡ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಯಾರೆಲ್ಲ ಈಗ ನಿವೃತ್ತಿಯಾಗಿದ್ದಾರೆ ಅವರಿಗೆ ಇಡಿಗಂಟನ್ನು ಕೊಡ್ತಾ ಇದ್ದಾರೆ. ಆದರೆ ಸರ್ಕಾರ ಒಂದು ದಿನಾಂಕವನ್ನು ಕಟ್ ಆಫ್ ಡೇಟನ್ನು ಮಾಡಿದ್ದಾರೆ, ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡು ಅಂತೇಳಿ. ಅದನ್ನು ತೆಗೆದಾಕಬೇಕು ಅಂತ ಕೂಡ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮತ್ತು ಬಿಸಿ ಊಟ ನೌಕರಿಗೆ ಖಾತ್ರಿಯಾದಂಥ ಎಲ್ ಐ ಸಿ ಆದಂಥ ಪೆನ್ಷನ್ ವ್ಯವಸ್ಥೆಯನ್ನು ಕೊಡಬೇಕು ಅಂತ ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈಗ ಬಾಕಿ ವೇತನ ಏನಿದೆ ಅದನ್ನು ಸರ್ಕಾರ ಮತ್ತು ಇಲಾಖೆ ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಡೆಸಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಹೆಚ್ಚಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನನ್ನ ಹೆಸರು ಅರವಿಂದ್ ಅಂತೇಳಿ, ಕರ್ನಾಟಕ ರಾಜ್ಯ ಅಕ್ಷರಾಸ್ಯ ನೌಕರ ಸಂಘಟನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.